Nayana Bhargava news ಮುಖ್ಯಾಂಶಗಳು. ಜನವರಿ 28ರಂದು ರಾಜ್ಯ ಸದ್ಭಾವನಾ ಪ್ರಶಸ್ತಿ ಪ್ರದಾನ. ಸರ್ಕಾರದ ಯುವಜನ ನೀತಿಗೆ ಅಸಮಾಧಾನ. ವಾರ್ತೆಗಳ ವಿವರ. ರಾಜ್ಯ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯು ಯುವಜನ ಸಂಘಟನೆಗಳನ್ನು ಸಂಪೂರ್ಣ ನಿರ್ಲಕ್ಷಿಸಿದೆ. ರಾಜ್ಯ ಯುವ ನೀತಿ ಕುರಿತು ವರದಿ ಸಲ್ಲಿಸಿದರೂ ಅದನ್ನ ಇನ್ನೂ ಅಳವಡಿಸಿ ಜಾರಿಗೊಳಿಸಿಲ್ಲ. ಗ್ರಾಮೀಣ ಯುವ ಸಂಘಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡುವಂತೆ ಹೇಳಿದ್ದರೂ ಕಾಲೇಜು ವಿದ್ಯಾರ್ಥಿ ಕೇಂದ್ರೀಕೃತ ಚಟುವಟಿಕೆ ನಡೆಸಿ ವಿದ್ಯಾರ್ಥಿಯೇತರ ಯುವ ಜನತೆಯನ್ನ ಕಡೆಗಣಿಸತೊಡಗಿದೆ ಎಂದು ಕರ್ನಾಟಕ ರಾಜ್ಯ ಯುವ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಸ್ ಬಾಲಾಜಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ನಂದಿನಿ ಫಂಕ್ಷನ್ ಹಾಲ್ನಲ್ಲಿ ಒಕ್ಕೂಟದ ಜಿಲ್ಲಾ, ತಾಲೂಕಾ ಘಟಕಗಳ ಪದಾಧಿಕಾರಿಗಳೊಂದಿಗೆ ಶುಕ್ರವಾರ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸರ್ಕಾರದ ನಿರ್ಲಕ್ಷ್ಯತೆಗೆ ಉತ್ತರ ನೀಡಲು ಒಕ್ಕೂಟವೇ ಸಂಘ ಸಂಸ್ಥೆಗಳ ಸಹಭಾಗಿತ್ವದಲ್ಲಿ ಯುವ ಸಂಘಟನೆಗಳ ಚಟುವಟಿಕೆಗೆ ಹೆಚ್ಚಿನ ಆದ್ಯತೆ ಕೊಡಲು ತೀರ್ಮಾನಿಸಿದ್ದೇವೆ ಎಂದರು. ನಿರ್ಲಕ್ಷ್ಯದ ಪರಿಣಾಮ ಗರಡಿ ಮನೆಗಳು ಸಂಪೂರ್ಣ ನೆಲಕಚ್ಚಿವೆ. ಒಕ್ಕೂಟದಿಂದ ಯುವ ಸಂಘಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡುವಂತೆ ಹೇಳಿದ್ದರೂ ಪ್ರಯೋಜನವಾಗಿಲ್ಲ. ಗ್ರಾಮೀಣ ಭಾಗದ ಯುವ ಜನತೆಗೂ ಪ್ರಯೋಜನ ಆಗುವ ರೀತಿಯಲ್ಲಿ ಇಲಾಖೆಯನ್ನ ಸಿದ್ಧಪಡಿಸಬೇಕು ಎಂದು ಸರ್ಕಾರವನ್ನ ಆಗ್ರಹಿಸುವುದಾಗಿ ತಿಳಿಸಿದರು.
ಮಾಡ್ತಾ ಇರ್ತೀವಿ. ಅದ್ರ ಜೊತೆಗೆ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಯುವಜನ ಸಂಘಗಳನ್ನ ಪೂರ್ತಿ ನಿರ್ಲಕ್ಷ್ಯಗೊಳಿಸ್ಬಿಟ್ಟಿದೆ. ಗರಡಿ ಮನೆಗಳನ್ನೂ ಸಹ ನೆಲ ಕಚ್ಚಿಬಿಟ್ಟಿದೆ. ಇಂಥ ಸಂದರ್ಭಗಳಲ್ಲಿ ಸರ್ಕಾರ ನಾವು ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ರಾಜ್ಯದಲ್ಲಿ ಯುವ ನೀತಿ ತಜ್ಞರ ಸಮಿತಿ ಸದಸ್ಯನಾಗಿದ್ದೆ ನಾನು. ನಾವು ಸಮಿತಿ ವರದಿನೂ ಸಹ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಈ ಥರ ಯುವಕ ಸಂಘಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡಬೇಕು, ಬರೀ ಕಾಲೇಜ್ ವಿದ್ಯಾರ್ಥಿಗಳಿಗೆ ಮತ್ತು ಕೇವಲ ವಿದ್ಯಾರ್ಥಿಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಆಗಬಾರ್ದು. NSS ಅವ್ರಿಗಷ್ಟೇ ಅಲ್ಲ, ವಿದ್ಯಾರ್ಥಿಯೇತರ ಇರ್ತಕ್ಕಂಥ ಗ್ರಾಮೀಣ ಭಾಗದ ಯುವಜನರಿಗೆ ಹೆಚ್ಚು ಒತ್ತು ಕೊಡಬೇಕು ಅಂತೇಳಿ ಸರ್ಕಾರನ ಆಗ್ರಹಿಸಿ ಮತ್ತು ಯುವ ನೀತಿಯಲ್ಲಿ ಸಹ ಅದನ್ನು ನಾವು ಅಳವಡಿಸಿದ್ದೀವಿ. ಭಾಳಷ್ಟು ಅಂಶಗಳನ್ನ ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಳ್ಳದೆ ಇದ್ದರೆ ಮುಂದಿನ ದಿನಗಳಲ್ಲಿ ಇದು ಯಾಕಂದರೆ 45,000 ಸಂಘಗಳಿಂದ ಇವತ್ತು ನಾವು 5,000 ಸಂಘಗಳು ಬಂದಿದ್ದೀವಿ. ಭಾಳ ದೊಡ್ಡ ದುರಂತ ಇದು. ಯಾಕಂದರೆ ಗ್ರಾಮೀಣ ಅಭಿವೃದ್ಧಿ ಮತ್ತು ದೇಶದ ಅಭಿವೃದ್ಧಿ ಆಗಬೇಕಾದ್ರೆ ಯುವಕ ಸಂಘಗಳು ಭಾಳ ಮುಖ್ಯ. ಕ್ರೀಡಾಪಟುಗಳು ಮುಖ್ಯ, ಕ್ರೀಡೆ ಬೇಡ ಅಂತ ಹೇಳೋದಿಲ್ಲ, ಬಟ್ ಕ್ರೀಡೆಗೆ ನೀಡ್ತಕ್ಕಂಥ ಮಾನ್ಯತೆ ಸರ್ಕಾರ ಇವತ್ತು ನಮ್ಮ ಯುವಜನಕ್ಕೆ ನೀಡ್ತಾ ಇಲ್ಲ. ಇದು ಜನಜನಿತವಾಗಿದೆ. ಮತ್ತು ನಾಲ್ಕಾರು ವರ್ಷಗಳಿಂದ ನಾವು ರಾಜ್ಯ ಮಟ್ಟದ ಯುವಜನ ಮೇಳಗಳು ನಿಲ್ಲಿಸ್ಬಿಟ್ರು, ವಿಭಾಗ ಮಟ್ಟದ ಯುವಜನ ಮೇಳ ನಿಲ್ಲಿಸ್ಬಿಟ್ರು, ಜಿಲ್ಲಾ ಯುವಜನ ಮೇಳಗಳಿಲ್ಲ, ಯುವ ಸಂಪರ್ಕ ಸಭೆಗಳಿತ್ತು ಅದು ನಿಲ್ಲಿಸ್ಬಿಟ್ಟಿದ್ದಾರೆ, ಜಿಲ್ಲಾ ಯುವ ಸಮ್ಮೇಳನಗಳಿತ್ತು ಸಮ್ಮೇಳನ ನಿಲ್ಲಿಸಿದ್ದಾರೆ, ಜಿಲ್ಲಾ ಯುವ ಪ್ರಶಸ್ತಿ ಇತ್ತು ಅದು ನಿಲ್ಲಿಸಿದ್ದಾರೆ. ಇತ್ತೀಚೆಗೆ ಒಂದೇ ಒಂದು ರಾಜ್ಯ ಯುವಜನೋತ್ಸವ ಬಿಟ್ಟರೆ, ಜಿಲ್ಲಾ ಯುವಜನೋತ್ಸವ ಬಿಟ್ಟರೆ ಯಾವ ಕಾರ್ಯಕ್ರಮವೂ ಯುವಜನ ಇಲ್ಲ, ಯುವಕರಿಗೋಸ್ಕರ ಇಲ್ಲ. ಭಾಳಷ್ಟು ದೊಡ್ಡ ಹೊಡೆತ. ಮತ್ತು ಮುಂದಿನ ಯುವಕ ಸಂಘಗಳಿಗೆ 5,000 ರೂಪಾಯಿ ಗ್ರ್ಯಾಂಟ್ ಕೊಡ್ತಿದ್ರು, ಗರಡಿ ಮನೆಗಳ ಅಭಿವೃದ್ಧಿಗೆ 10,000 ಕೊಡ್ತಿದ್ರು.
ಈ ಥರದ ಎಲ್ಲ ಯೋಜನೆಗಳನ್ನ ರದ್ದುಪಡಿಸಿ ಇತ್ತೀಚಿನ ದಿನಗಳಲ್ಲಿ ಕೇವಲ ವಿದ್ಯಾರ್ಥಿಗಳಿಗೋಸ್ಕರ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಇರ್ತಕ್ಕಂಥದ್ದು ಭಾಳ ಕೆಟ್ಟ ಪರಿಸ್ಥಿತಿಗೆ ತರ್ತಾ ಇದೆ. ಅದ್ರ ಜೊತೆಗೆ ನೆಹರು ಯುವ ಕೇಂದ್ರ ಸಹ ಮುಚ್ಚುವ ಹಂತಕ್ಕೆ ಹೊರಟೋಗಿದೆ. ನೆಹರು ಯುವ ಕೇಂದ್ರಕ್ಕೆ ಈ ವರ್ಷ ಅನುದಾನನೇ ಕೊಟ್ಟಿಲ್ಲ. ಕಾರಣ ಏನಪ್ಪ ಅಂದರೆ ಹೆಸರು ಬದಲಾಯಿಸ್ತಾರಂತೆ. ನೆಹರು ಹೆಸರು ತೆಗೆದು ಅದನ್ನು ಮೇರಾ ಭಾರತ್ ಅಂತ ಹೆಸರು ಮಾಡಲಿಕ್ಕೋಸ್ಕರ ಈ ವರ್ಷ ಇಡೀ ದೇಶದಲ್ಲಿ ಇರ್ತಕ್ಕಂಥ ಯಾವ ನೆಹರು ಯುವ ಕೇಂದ್ರಕ್ಕೂ ₹1 ಅನುದಾನ ಇಲ್ಲ, ಯಾವ ಗ್ರ್ಯಾಂಟು ಇಲ್ಲ. ಸುಮ್ಮನೆ ಆಫೀಸ್ ಇದೆ, ಅವ್ರ ಆಫೀಸರ್ಸ್ ಮಾತ್ರ ಸಂಬಳ ಕೊಡ್ತಾರೆ.
ಮುದ್ದೇಬಿಹಾಳದಲ್ಲಿ 2024 ಜನವರಿ 28ರಂದು ಸ್ವಾಮಿ ವಿವೇಕಾನಂದ ಜಯಂತಿ ರಾಜ್ಯ ಮಟ್ಟದ ಸ್ವಾಮಿ ವಿವೇಕಾನಂದ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಹೊರ ರಾಜ್ಯದ ಪ್ರಶಸ್ತಿ ಪುರಸ್ಕೃತರನ್ನ ಕರೆಯಿಸಿ ರಾಜ್ಯ ಯುವ ನೀತಿ ಕುರಿತು ವಿಚಾರಗೋಷ್ಠಿ, ಬೆಳಗಾವಿ ವಿಭಾಗದ ಪ್ರಶಸ್ತಿ ವಿಜೇತರ ಸಭೆ, ಮುಂದೇನು ಮಾಡಬೇಕು ಅನ್ನುವ ಕುರಿತು ತೀರ್ಮಾನಿಸಲಾಗುತ್ತಿದೆ ಎಂದು ಬಾಲಾಜಿ ಈ ವೇಳೆ ತಿಳಿಸಿದರು. ರಾಜ್ಯದ 31 ಜಿಲ್ಲೆಗಳ ತಲಾ ಒಬ್ಬರು ಸಾಧಕರಿಗೆ, ತಲಾ ಎರಡು ಸಾಂಘಿಕ ಹೊರನಾಡಿನ ಸಾಧಕರಿಗೆ ಮತ್ತು ಮೂರು ಸ್ಥಳೀಯವಾಗಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದೆ ಎಂದರು. ಕರ್ನಾಟಕ ರಾಜ್ಯ ಯುವ ಪ್ರಶಸ್ತಿ ಕೊಡುವಂತೆ ಮನವಿ ಮಾಡಿದರೂ ಪರಿಗಣಿಸಿಲ್ಲ, ಮಾಡುತ್ತೇವೆ ಎಂದು ಹೇಳುತ್ತಿಲ್ಲ. ರಾಜ್ಯ ಯುವ ಪ್ರಶಸ್ತಿ 29 ವರ್ಷ ಒಳಗಿನವರಿಗೆ ಆಯ್ಕೆ ಮಾಡಿದ್ದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲಿ ಡಿಸೆಂಬರ್ 30ಕ್ಕೆ, 24 ಜನವರಿಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಒಕ್ಕೂಟದ ವಿಜಯಪುರ ಜಿಲ್ಲಾಧ್ಯಕ್ಷ ಪುಂಡ್ಲಿಕ್ ಮುರಾಳ್ ಪ್ರಾಸ್ತಾವಿಕವಾಗಿ ಒಕ್ಕೂಟದ ಯೋಜನೆ ಕುರಿತು ಮಾತನಾಡಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು.
ಏಪ್ರಿಲ್, ಇದು ಜನವರಿ 12ರಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ರಾಜ್ಯ ಯುವ ಪ್ರಶಸ್ತಿ ಇರುವುದರಿಂದ ಅಲ್ಲಿ ಒಂದು ದಿನ ಯುವಜನ ಮೇಳವನ್ನು ಹಮ್ಮಿಕೊಂಡಿದ್ದಾರೆ. ಆ ದೇವಸ್ಥಾನ ಕಮಿಟಿಯವರು ಮತ್ತು ಕರ್ನಾಟಕ ರಾಜ್ಯ ಯುವ ಸಂಘದ ಅಡಿಯಲ್ಲಿ ಅಲ್ಲಿ ಒಂದು ಯುವಜನ ಮೇಳ ಅಲ್ಲಿ ಮಾಡಬೇಕಂತ ಮಾಡಿದ್ದೀವಿ. ನಮ್ಮದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಮಾಡಬೇಕಂತ. ಯಾಕಂತಂದರೆ ಈಗ ಹತ್ತಿರದಲ್ಲಿ ನಮ್ಮ ಜನವರಿಯಲ್ಲಿ ಪ್ರತಿ ವರ್ಷನೇ ರಾಜ್ಯ ಕಂಡು ಕೇಳುವಂಥದ್ದು ಒಂದು ಪ್ರಶಸ್ತಿ ಅಪ್ಲಿಕೇಶನ್ ಬಂದಿದ್ದಾರೆ ಈ ಸರಿ. ಹಳೆದು ತೂಗಿ ನಮ್ಮ ರಾಜ್ಯಾಧ್ಯಕ್ಷರು, ಯಾಕಂದ್ರೆ ಮುದ್ದೇಬಿಹಾಳಕ್ಕೆ ಒಂದು ಬರೋದೇ ಒಂದು ನಮ್ಗೆ ಭಾಳ ಭಾಗ್ಯ ಅಂತ ಕೇಳ್ತಾರೆ. ಎಷ್ಟೆಷ್ಟೋ IAS officers police ಇಲಾಖೆಯಲ್ಲಿ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ, ನಾಟಕ ರಂಗದಲ್ಲಿ, ಮಾಧ್ಯಮ ರಂಗದಲ್ಲಿ ಎಂತೆಂಥವ್ರು ಇದ್ದಾರೆ ಅಂದ್ರೆ, ಸರ್ ನಮ್ಮನ್ನೂ ಆಯ್ಕೆ ಮಾಡಿರಿ, ನಮ್ಮನ್ನೂ ಆಯ್ಕೆ, ನಮ್ಮದು ಗುರುತಿಸಿರಿ ಅಂದ್ರೆ ಅದು ಎಷ್ಟು ತಲೆನೋವಾಗಿದೆ ಅಂದ್ರೆ 3 ದಿನ ತಗೊಂಡು ಸರ್ ಅದನ್ನೊಂದು ಒಂದು ಹಂತಕ್ಕೆ ತಂದು ಫೈನಲ್ ಮಾಡಿದ್ದಾರೆ.
ಒಕ್ಕೂಟದ ಬಾಗಲಕೋಟೆಯ ಜಿಲ್ಲಾಧ್ಯಕ್ಷ ದಾನಯ್ಯ ಹಿರೇಮಠ, ತಾಲೂಕು ಉಪಾಧ್ಯಕ್ಷ ಅಪ್ಪುಗೌಡ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ರಾಜು ತುಮಗಿ, ತಾಲೂಕು ಸಂಘಟನಾ ಕಾರ್ಯದರ್ಶಿ ಮೊಹಮ್ಮದ್ ರಫೀಕ್ ಶಿರೋಳ್, ಶರಣು ಚಲವಾದಿ, ಸಾಬಣ್ಣ ಶಳಗಿ, ಮುತ್ತಯ್ಯ ಹಿರೇಮಠ, ರಾಜು ವಾಲಿಕಾರ್, ಕೃಷ್ಣ ಕುಂಬಾರ್, ಸಚಿನ್ ಚಲವಾದಿ ಉಪಸ್ಥಿತರಿದ್ದರು. ಇದೇ ಸಂದರ್ಭ ಒಕ್ಕೂಟದ ನಿಡಗುಂದಿ ತಾಲೂಕಾ ಅಧ್ಯಕ್ಷರನ್ನಾಗಿ ಯಲ್ಲಪ್ಪ ಭಜಂತ್ರಿ, ತಾಳಿಕೋಟೆಯ ತಾಲೂಕಾ ಅಧ್ಯಕ್ಷರಾಗಿ ದೇವಪ್ಪ ಕೂಚ್ಬಾಳ, ನಾಲ್ತಡ್ ವಲಯ ಘಟಕದ ಅಧ್ಯಕ್ಷರಾಗಿ ಮಲ್ಲು ಹುಡೇದವರನ್ನ ನೇಮಿಸಿ ಆದೇಶ ಪತ್ರವನ್ನು ವಿತರಿಸಿ ಸನ್ಮಾನಿಸಲಾಯಿತು.